ಸೈಬರ್ ಹ್ಯೂಮನ್ ಎಐ ಸಂಸ್ಥೆಯ ವತಿಯಿಂದ ಮಾನಸಿಕ ಸ್ವಾಸ್ಥ್ಯ, ಒತ್ತಡ ನಿರ್ವಹಣೆ ಮತ್ತು ಸಮಗ್ರ ಆರೋಗ್ಯ ಸೇವೆ ಕುರಿತ ಸಾಂಪ್ರದಾಯಿಕ ಜ್ಞಾನ ಮತ್ತು ಅತ್ಯಾಧುನಿಕ ಎಐ ತಂತ್ರಜ್ಞಾನವನ್ನು ಜೊತೆಗೂಡಿಸಿ ರಚಿಸಿರುವ deepakchopra ಎಐ ಅನ್ನುವಂತಹ ಒಂದು ವಿಶಿಷ್ಟವಾದ ತಂತ್ರಜ್ಞಾನವನ್ನು ಡಾಕ್ಟರ್ ದೀಪಕ್ ಚೋಪ್ರಾ ಅವರ ನೆರವಿನಿಂದ ಸಿದ್ಧಗೊಳಿಸಲಾಗಿದ್ದು, ಈ ಡಿಜಿಟಲ್ ವೇದಿಕೆಯು ಉತ್ತಮ ಆರೋಗ್ಯ ಸೇವೆ ಹಾಗೂ ಮಾನಸಿಕ ಒತ್ತಡ ನಿರ್ವಹಣೆಯ ಉದ್ದೇಶ ಹೊಂದಲಾಗಿದೆ. ಸೈಬರ್ ಹ್ಯೂಮನ್ ಎಐ ಅನ್ನುವುದು ಪೂಣಚ್ಚ ಅವರ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು, ಸಾಂಪ್ರದಾಯಿಕ ಜ್ಞಾನ ಮತ್ತು ಆಧುನಿಕ ತಂತ್ರಜ್ಞಾನವನ್ನು ಜೊತೆಗೂಡಿಸಿ ಎಲ್ಲರಿಗೂ ಉತ್ತಮವಾದ ಸಮಗ್ರ ಆರೋಗ್ಯ ಸೇವೆ ಒದಗಿಸಬೇಕು ಎಂಬುದು ಅವರ ಗುರಿಯಾಗಿದೆ. ಈ ಕುರಿತು ಮಾತನಾಡಿರುವ ಸೈಬರ್ ಹ್ಯೂಮನ್ ಎಐ ಸಂಸ್ಥೆಯ ಸಿಇಒ ಮತ್ತು ಸಹ ಸಂಸ್ಥಾಪಕರಾದ ಪೂಣಚ್ಚ ಮಾಚಯ್ಯ ಹಾಗೂ ಡಾಕ್ಟರ್ ದೀಪಕ್ ಚೋಪ್ರಾ ಅವರು ಈ ಕುರಿತು ಮಾಹಿತಿಯನ್ನು ನೀಡಿದರು.
And uh, as I look across the global landscape, uh, health and chronic disease is the global crisis. Physical chronic diseases like heart disease, diabetes, metabolic, physical. Second is mental and emotional crisis, uh, suicide ideation across the globe. And the third is uh, also an existential suffering, spiritual, the fear of old age, infirmity, and death. So our A I, deepakchopra dot A I, addresses all these areas uh, and how you can enjoy and cultivate and elevate your spiritual intelligence, your personal well-being, your longevity, and your health span. So we invite you to check out deepakchopra dot A I.
ನಮಸ್ಕಾರ, ನಾನು ಪೂಣಚ್ಚ ಮಾಚಯ್ಯ, ಬೆಂಗಳೂರಿಂದ, ಹುಟ್ಟಿದ್ದು ಬೆಂಗಳೂರು, ಕೊಡಗಿನಿಂದ. ನನಗೇನು ಇವತ್ತು ಭಾಳ ಇಷ್ಟ ಅಂದರೆ, ನಾನು ಯು ಎಸ್ ನಾನು ನೈನ್ಟೀನ್ ನೈಂಟಿ ಟೂ ಹೋಗಿದ್ದೆ. ಇವಾಗ ವಾಪಸ್ ಬೆಂಗಳೂರು ಬಂದುಬಿಟ್ಟು ನಮ್ಮ deepakchopra dot A I launch ಮಾಡ್ತಾ ಇದ್ದೀನಿ. ಏಕೆ ಅಂದರೆ ಜನರಿಗೆ ಎಲ್ಲರೂ ಎಲ್ರಿಗೂ health and wellness most important. Wealth ಅಲ್ಲ, ಹೆಲ್ತ್. ಏಕೆಂದರೆ ಹೆಲ್ತ್ ಇಲ್ಲ ಅಂದರೆ ಏನು ವೆಲ್ತು ಪ್ರಯೋಜನ ಇಲ್ಲ. ನಾವು ಬಿಸ್ನೆಸ್ ಎಕ್ಸಿಟ್ ಸ್ಟ್ರಾಟಜಿ ಮಾಡಿದರೆ ಹೆಲ್ತ್ ಇಲ್ಲ ಅಂದರೆ ಏನು ಪ್ರಯೋಜನ? ತಿನ್ನೋದು ಇಷ್ಟೇ ಇರೋದು ನಾವು. ಅದೇ ನಮ್ಗೆ ಏನು ಹೇಳಿದ್ರೆ, ಡಾಕ್ಟರ್ ದೀಪಕ್ ಚೋಪ್ರಾ ನಾಲೆಜ್ ಅಂದರೆ ತೊಂಬತ್ತೈದು ಬುಕ್ ಬರೆದಿದ್ದಾರೆ ನಮ್ಮ ರಿಸರ್ಚ್ ಯು ಎಸ್ ಇಂದ. ಆ ನಾಲೆಜನ್ನು ಎಲ್ರಿಗೂ ತಗೊಂಬಂದ್ಬಿಟ್ಟು ಬೈಟ್ ಸೈಜ್ ಇನ್ಫಾರ್ಮೇಷನಲ್ಲಿ ನಿಮ್ಗೆಲ್ರಿಗೂ ಕೊಡಬೇಕು. ಅದು ಆ್ಯಕ್ಸಸ್ ಆಗಿರಬೇಕು. ನಾವು ನೂರು ನಾವು ವಿರಾಜಪೇಟಲ್ಲಿ ಎಲ್ರಿಗೂ ಇಂಪ್ರೂವ್ ಆಗಬೇಕು, ಇಡೀ ಕರ್ನಾಟಕದಲ್ಲಿ ಜನರಿಗೆ ಇಂಪ್ರೂವ್ ಹೆಲ್ಪ್ ಆಗಬೇಕು ಹೇಳಿ ಬೇಡ್ಕೊಳ್ತೀವಿ. ನಮ್ಮದು ಅದೇ deepakchopra A I platform. So goal ಏನಂದರೆ, if you want to, ನಿಮ್ಮ ನ್ಯೂಟ್ರಿಷನ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಾ, ಎಕ್ಸಸೈಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಾ, ಹೆಂಗೆ ಹೆಲ್ತಿ ನಿದ್ರೆ ಮಾಡಬೇಕು, ಮೆಡಿಟೇಷನ್ ಹೆಂಗೆ ಮಾಡಬೇಕು, ಅದೆಲ್ಲ ಇನ್ಫಾರ್ಮೇಷನ್ ನೀವು ಕ್ವೆಶನ್ ಕೇಳಿದರೆ ನಾವು ಕನ್ನಡದಲ್ಲಿ ಕೇಳ್ಬೋದು, ಇಂಗ್ಲೀಷಲ್ಲಿ ಕೇಳ್ಬೋದು, ಯಾವ ಭಾಷೆಲಿ ಕೇಳ್ಬೋದು. ಸೊ ಇವಾಗ ಕನ್ನಡ, ಇಂಗ್ಲೀಷ್ ಮೇಯ್ನ್ ನಮ್ಮದು. ಅದಾದಮೇಲೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತದೆ. ಆ್ಯಂಡ್ ಆನ್ ಕಾನ್ಸ್ಟೆಂಟ್ಲಿ ನೀವು ನಿಮ್ಮ ನಿಮ್ಮ ಪ್ರೊಫೈಲ್ ಗೊತ್ತಾದ ಮೇಲೆ will improve. And ಅದು ನಮ್ಮದು ಪ್ಲ್ಯಾನ್ ಇವಾಗ. ಸೊ ಅದಕ್ಕೆ ನಮಗೆ ಇವಾಗ deepakchopra A I launch ಮಾಡ್ತಾ ಇದ್ದೀವಿ.